ಆಯ್ತು.
ಓಕೆ, ಇದು ಜಯರಾಮ್ ನಮಸ್ಕಾರ. ಬಹುಶಃ ಇಲ್ಲಿ ಬಹಳ ಚೆನ್ನಾಗಿ ಮಾತಾಡಿದ್ದಾರೆ ವರದರಾಜ್ ಅವರು, ಆಮೇಲೆ ಪ್ರಶಾಂತ್ ಮಾತಾಡಿದ ಕೇಳಿದೆ, ದಾಮೋದರ್ ಶೆಟ್ಟರ್ದು ಕೇಳ್ತಾ ಇದ್ದೆ. ಎಲ್ರು ಆನಂದ್ ಸಂತೋಷ್ ಅನಂತಪುರ ಮಾತಾಡಿದ್ರೆ ಎಲ್ಲೋ ಗೊತ್ತಾಗ್ಲಿಲ್ಲ, ನಂಗೆ ಕೇಳಿಸಿಲ್ಲ, ನಾನು ಕೇಳಿಸ್ಕೊಳ್ಳಿಲ್ಲ. ನಾನು ಒಂದು ನನಗೆ ತಕ್ಷಣ ಜ್ಞಾಪಕ ಬರೋದು ಇತ್ತೀಚಿನ ನೆನಪು ಅಂದ್ರೆ, ಒಂದು ಚೊಕ್ಕಾಡಿ ಅವ್ರದ್ದು ಒಂದು ಅನುಭವ ಕಥನ ಬಂತು ಇತ್ತೀಚೆಗೆ. ಆ ಅನುಭವ ಕಥನ ಬಂದಾಗ ಅದ್ರಲ್ಲಿ ಒಂದು ಸಣ್ಣ ರೆಫರೆನ್ಸ್ ಬರುತ್ತೆ. ಆ ಸಣ್ಣ ರೆಫರೆನ್ಸ್ ಏನಂದ್ರೆ, ಒಂದ್ಸಲ ಚೊಕ್ಕಾಡಿ ಅವರ ಮನೆಗೆ ಕಾಸರಗೋಡಿಂದ ನಾಲ್ಕು ಮಂದಿ ಬರ್ತಾರೆ. ಗಂಗಾಧರ ಭಟ್ ಅಂತ ಒಬ್ರು, ಕುಂಜಿಗಟ್ಟಿ ಅಂತ ಒಬ್ರು, ಕೆ ವಿ ತಿರುಮಲೇಶ್ ಮತ್ತೆ ಎಂ ವ್ಯಾಸ ಬಂದು ಅವ್ರ ಮನೆಗೆ ಚೊಕ್ಕಾಡಿಗೆ ಆಗ ಅವ್ರ ಲಹರಿ ಮತ್ತೆ ಇನ್ಯಾವುದೋ ಕವಿತಾ ಅಂತ ಎರಡು ಪತ್ರಿಕೆ ಮಾಡಿರ್ತಾರೆ. ನಾವು ಒಂದು ಪತ್ರಿಕೆ ಮಾಡ್ಬೇಕು ಅಂತಿದ್ದೀವಿ, ನೀವು ಅದನ್ನ ನಡೆಸ್ಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ಳಿಕ್ಕೆ ಬಂದಿರ್ತಾರೆ. ಆಗ ಬಂದಾಗ ಅವರ ಮನೆಯಲ್ಲಿ ಸುಮಾರು ಎರಡು ಎರಡೂವರೆ ಗಂಟೆ ಮಾತಾಡ್ತಾರಂತವ್ರು ಎಲ್ರು. ಎಲ್ರು ಮಾತಾಡಿದಾಗ ಬಹಳ ಗಂಭೀರವಾಗಿ ಕುಳಿತಿದ್ದವರು ವ್ಯಾಸ ಒಬ್ರೇ. ಅವ್ರ ಎಂ ವ್ಯಾಸ ಮಾತಿನ ಮಧ್ಯೆ ಒಂದು ಮಾತಾಡ್ತಾರಂತೆ, ನಂಗೆ ಬಹಳ ಬಹಳ ಚೆನ್ನಾಗಿ ಬರೀತಾರೆ ಅವರು. ಅವ್ರು ಏನ್ ಕೇಳಿದ್ದಂದ್ರೆ, ನಾನು ನನ್ನ ಕಾರನ್ನ ಅಲ್ಲಿ ಹೊಳೆ ಹತ್ರ ನಿಲ್ಲಿಸಿ ಬಂದಿದ್ದೇನೆ, ತೊಂದರೆ ಇಲ್ಲ ಅಲ್ಲ ಅಂತ. ಇಡೀ ಮಾತುಕತೆಯಲ್ಲಿ ಅವರು ಆಡಿದ್ದು ಒಂದೇ ಮಾತು ಅಂತ ಹೇಳಿ ಬರೀತಾರೆ ಅವರು. ಬಟ್ ಅವರ ವ್ಯಕ್ತಿತ್ವ ಇವರ ಮನಸ್ಸಲ್ಲಿ ಅಚ್ಚಳಿಯದೆ ಉಳಿದಿದೆ ಅವರಿಗೆ. ಅವ್ರಿಗೆ ಅದು ಆಮೇಲೆ ಅವ್ರು ಅಜಂತ ಅಂತ ಹೇಳುವ ಒಂದು ಪತ್ರಿಕೆ ಮಾಡಿದ್ದನ್ನೆಲ್ಲ ಬರ್ಕೊಂಡಿದ್ದಾರೆ ಅವರು. ಸೊ ಅದೊಂದು ನೆನಪು ನನಗೆ ಬಹಳ ಸ್ಪಷ್ಟವಾಗಿದೆ. ಆಮೇಲೆ ನನಗೆ ವ್ಯಾಸರನ್ನ ಪರಿಚಯ ಮಾಡಿಕೊಟ್ಟವರು ನಮ್ಮ ಬಳ್ಳ ವೆಂಕಟರಮಣ ಭಟ್ಟ ಅಂತ ಇಂಗ್ಲಿಷ್ ಲೆಕ್ಚರರು, ನಮ್ಮ ಉಪ್ಪಿನಂಗಡಿ ಪ್ರಥಮ ದರ್ಜೆ ಕಾಲೇಜಿನ ನಮ್ಮ ಮೇಷ್ಟ್ರಾಗಿದ್ದವರು. ಅವರು ಅವರ ಕತೆಗಳ ಬಗ್ಗೆ ಹೇಳ್ತಾ ಇದ್ರು. ಆ ನಮ್ಮ ವೆಂಕಟರಮಣ ಭಟ್ರು ಕೂಡ ಅವರ ಕಥೆಯಲ್ಲಿ ಬರುವ ಒಂದು ಪಾತ್ರ ತರ ಇದ್ರು. ಅವ್ರು ಯಾರ ಹತ್ರ ಕೂಡ ಮಾತಾಡ್ತಿರ್ಲಿಲ್ಲ, ಬಹಳ ಏಕಾಂಗಿ ಆಗಿದ್ರು. ಆ ಒಂದು ಇಬ್ಬರು ಗೆಳೆಯರ ಹತ್ರ ಮಾತ್ರ ಕೂತಾಗ ಒಂದಷ್ಟು ಹರಟೆ ಆಗ್ತಾ ಇದ್ರು. ಅವರು ಕೂಡ ಕಾಸರಗೋಡ್ನವ್ರೆ, ಆ ಅಲ್ಲಿ ನಮ್ಮ ಮರಕಿಣಿ ಹತ್ರ ಆಸುಪಾಸಿನವರು ಅವರು, ಅವರ ಊರಿನ ಹೆಸರು. ಸೊ ಅಲ್ಲಿಂದ ನಂತರ ನಾನು ಅವ್ರ ಬಗ್ಗೆ ಒಂದ್ಸಲ ಅವರನ್ನು ನೋಡ್ಬೇಕು ಅಂತ ಬಹಳ ಆಸೆ ಆಗ್ತಿತ್ತು. ಬಟ್ ನಾನು ಹೋಗಿರ್ಲಿಲ್ಲ ಊರಲ್ಲಿದ್ದಾಗ. ಅದಾಗಿ ಎಷ್ಟೋ ವರ್ಷಗಳ ನಂತರ ನಾನು ನನ್ನ ಜಾನಕಿ ಕಾಲಂ ಆರಂಭಿಸಿದಾಗ ಅವರ ಕಥೆಗಳ ಬಗ್ಗೆ ಬರೆದಿದ್ದೆ. ಅಷ್ಟೊತ್ತಿಗೆ ನಾನು ಬೆಂಗಳೂರಿಗೆ ಬಂದಿದ್ದೆ. ರವಿ ಬೆಳಗೆರೆಗೆ ಅವರು ಬಹಳ ಅಲ್ಲ ಬಹಳ ಮೆಚ್ಚಿನ ಕಥೆಗಾರರಾಗಿದ್ರು. ಈಗ ರವಿಯ ಕಥೆಗಳಲ್ಲಿ ಕೂಡ ಅಂಥದ್ದೇ ಒಂದು ಜಗತ್ತು ಇರ್ತಿತ್ತು. ಆಮೇಲೆ ರವಿ ರವಿ ಕೂಡ ಕಥೆಗಳನ್ನು ಬರೆಯುವಾಗ ಪರಿಸರಕ್ಕಿಂತ ಮನಸ್ಸನ್ನ ಕೇಂದ್ರೀಕೃತವಾಗಿ ಇಟ್ಕೊಂಡು ಬರೀತಿದ್ದಂತ ಲೇಖಕ. ಅವರ ಆರಂಭದ ಕಥೆಗಳು ಸುಮಾರು ಕಥೆಗಳು ಅದು ಅದೇ ತರ ಇದ್ದುದು. ಸೊ ನಾವು ಅದನ್ನ ಈ ಅವರ ಕತೆ ನಾನು ಅಷ್ಟೊತ್ತಿಗೆ ತುಷಾರದಲ್ಲಿ ಬಹಳಷ್ಟು ಜಾಸ್ತಿ ಕತೆ ಓದಿದ್ದು ತುಷಾರದಲ್ಲೇ ಅಲ್ಲಿ ಓದಿದ್ದೆ. ಆಮೇಲೆ ಅವ್ರ ಬಗ್ಗೆ ಒಂದು ಲೇಖನ ಬರೆದಿದ್ದೆ. ಆ ಲೇಖನ ಆ ಜಾನಕಿ ಕಾಲಮಲ್ಲಿ ಬರ್ತಿತ್ತಲ್ಲ, ಅದನ್ನ ಅವ್ರು ಓದಿದ್ರೆ ಇಲ್ವೋ ಅಂತ ನಂಗೆ ಗೊತ್ತಾಗ್ಲಿಲ್ಲ. ಬಟ್ ಅವ್ರು ಓದಿದ್ದಾರೆ ಅಂತ ಗೊತ್ತಾಗೋದಕ್ಕೆ ಒಂದು ಪ್ರಸಂಗ ನಡೆಯಿತು. ನಾನು ಕನ್ನಡಪ್ರಭ ಸೇರಿಕೊಂಡು ಸುಮಾರು ವರ್ಷ ಆದ ನಂತರ ಅವರ ಒಂದು ಹೊಸ ಕಥಾ ಸಂಕಲನ ಬಂದಿತ್ತು. ಆ ಕಥಾ ಸಂಕಲನವನ್ನು ವಿಮರ್ಶೆ ಮಾಡ್ತಾ ನಾನು ವ್ಯಾಸರ ಈ ಸಂಕಲನದ ಎಲ್ಲಾ ಕಥೆಗಳು ಒಂದೇ ತರ ಇದ್ದಾವೆ. ಈಗ ಜಯರಾಮಾಚಾರ್ಯ ಹೇಳಿದ್ರಲ್ಲ, ಒಂದು ಕಥೆಯನ್ನು ಓದಿದರೆ ಮತ್ತೊಂದು ಕಥೆಯನ್ನು ಓದ್ದಂಗೆ ಅನ್ಸುತ್ತೆ. ಸೊ ಕೆಲವು ಕಡೆ ಥೀಮ್ಗಳು ರಿಪೀಟ್ ಆಗಿವೆ, ಥೀಮ್ಗಳು ರಿಪೀಟ್ ಆಗಿವೆ ಅಂತ ಒಂದು ಸ್ವಲ್ಪ ಒಂದು ಅದರ ಬಗ್ಗೆ ಅವಲೋಕನ ಮಾಡ್ತಾ ಬರ್ದಿದ್ದೆ.
ಒಂದು ಅರ್ಧ ಗಂಟೆ ಬಿಟ್ಟು ಮಾತಾಡ್ತೀನಿ.
ಅದಾಗಿ ಕೆಲವು ದಿನಗಳ ನಂತರ ಅವರೊಂದು ಪತ್ರ ಬರೆದಿದ್ರು ನನಗೆ. ಆ, ನಿನಗೆ ನನ್ನ ಕಥೆ ಅರ್ಥ ಆಗ್ಲಿಲ್ಲ, ನಿಮಗೆ ನಿನಗೆ ಅಂತ ಹೇಳ್ತಿರ್ಲಿಲ್ಲ ಅವರು, ನಿಮಗೆ ನನ್ನ ಕತೆ ಅರ್ಥ ಆಗ್ಲಿಲ್ಲ, ನನ್ನ ಕಥೆಯ ಬಗ್ಗೆ ನೀವು ಬರೆದಿರೋದನ್ನ ನಾನು ಓದಿದೆ, ಅದು ಬಹಳ ಪೂರ್ವಗ್ರಹದಿಂದ ಕೂಡಿದೆ, ಈ ಇದು ಇಡೀ ಪುಸ್ತಕವನ್ನು ನೀನು ಅರ್ಥ ಮಾಡ್ಕೊಂಡಿಲ್ಲ, ನನ್ನ ಕಥೆಗಳು ಅರ್ಥ ಆಗಬೇಕಿದ್ರೆ ನೀನು ಈ ಲೇಖನವನ್ನು ಓದು ಅಂತ ಒಂದು ಲೇಖನದ ಕಟ್ಟಿಂಗ್ ಕಳಿಸಿದ್ರು. ಅದು ಜಾನಕಿ ಕಾಲಮಲ್ಲಿ ನಾನೇ ಬರೆದಿದ್ದೆ ಲೇಖನ. ಸೊ ಆಗ ಗೊತ್ತಾಯ್ತು ಅವ್ರು ನಾನು ಜಾನಕಿ ಕಾಲಮನ್ನು ಓದಿದ್ದಾರೆ ಅಂತ. ಸೊ ಜಾನಕಿಯಿಂದ ನಾನು ಜೋಗಿಯಾಗಿ ಬದಲಾದಾಗ ಅವರು ಜೋಗಿಯನ್ನು ಇಷ್ಟಪಟ್ಟಿರ್ಲಿಲ್ಲ, ಜಾನಕಿ ಕಾಲಮಲ್ಲಿ ಬರ್ದಿದ್ದು ಇಷ್ಟಪಟ್ಟಿದ್ರು. ಅದೊಂದು ನಾನು ಕನ್ನಡಪ್ರಭದಲ್ಲಿ ಬರೆದಿದ್ದು ಒಂದು ಸಂಕಲನದ ಕುರಿತಾಗಿತ್ತು. ಆ ಹೆಸರು ಜ್ಞಾಪಕ ಬರ್ತಿಲ್ಲ ಅದು. ಸೊ ಅಲ್ಲಿಂದ ನಾನು ಅವ್ರಿಗೆ ಉತ್ತರ ಬರ್ದೆ, ನಾನೇ ಸರ್ ಅದು ಇದು ಬರ್ದಿದ್ದು ಬೇಸರವಾಗಿದ್ರೆ ಕ್ಷಮಿಸಿ ಅಂತೆಲ್ಲ ಬರ್ದೆ. ಆಮೇಲೆ ನಮ್ಮ ಜೊತೆ ಪತ್ರ, ನಮಗೆ ಪತ್ರ ವ್ಯವಹಾರ ಆರಂಭ ಆಯ್ತು. ಅವ್ರು ಸುಮಾರು ಪತ್ರಗಳು ಬರಿತಾ ಇದ್ರು, ಏನೇ ಅವರು ಹೊಸದಾಗಿ ಆಲೋಚನೆ ಮಾಡಿದ್ದು ಅಥವಾ ಕತೆಗಳನ್ನ ಬರೆದಿದ್ದು ಅಥವಾ ನೆನಪಿಸ್ಕೊಂಡಿದ್ದು, ಈ ತರದ್ದು ಪೋಸ್ಟ್ ಕಾರ್ಡ್ ಅಲ್ಲಿ ಬರೀತಿದ್ರು ಅವರು. ಆ ಪೋಸ್ಟ್ ಕಾರ್ಡ್ ಅಲ್ಲಿ ಆ ಎರಡೂ ಪುಟಗಳಲ್ಲಿ ಒಂದು ಕಿಕ್ಕಿರಿದ ಅಕ್ಷರಗಳಲ್ಲಿ ಪತ್ರ ಬರೀತಾ ಇದ್ರು. ನನ್ನ ಹತ್ರ ಸುಮಾರು ಪತ್ರಗಳಿದೆ ಅದು ಆ ತರದ್ದು. ಹೀಗೆ ಅವ್ರ ಜೊತೆಗಿನ ಒಂದು ಒಡನಾಟ ಆಯ್ತು. ಆನಂತರ ನಾವೊಂದ್ಸಲ ನಮ್ಮನ್ನ ನಮ್ಮ ಗೆಳೆಯರು ಕರ್ಕೊಂಡೋಗಿ ಕಾರ್ಕಳದಲ್ಲಿ ಒಂದು ಸಾಹಿತ್ಯ ಗೋಷ್ಠಿ ಕೂಡ ಮಾಡಿದ್ರು. ಆ ಸಾಹಿತ್ಯ ಗೋಷ್ಠಿಯಲ್ಲಿ ಕೂಡ ಅತ್ಯಂತ ಕಡಿಮೆ ಮಾತಾಡಿದವರು ಅವರೇ. ನಾನು ಆಗ ಕೂಡ ಅವರ ಮನೆಗೆ ಹೋಗ್ಲಿಕ್ಕೆ ಆಗಿರ್ಲಿಲ್ಲ. ಅಲ್ಲಿ ಆ ಕಾರ್ಯಕ್ರಮ ಮುಗಿಸ್ಕೊಂಡು ನಾವು ವಾಪಸ್ ಬಂದಿದ್ವಿ. ಅದಾಗಿ ಎಷ್ಟೋ ದಿನಗಳ ನಂತರ ಅವ್ರ ಕೊನೆಯ ಆಲ್ಮೋಸ್ಟ್ ಕೊನೆ ಕೊನೆಯ ದಿನಗಳಲ್ಲಿ ಅನ್ಸುತ್ತೆ ಒಂದ್ಸಲ ಹೇಳಿದ್ರು ನಂಗೆ ಫೋನ್ ಮಾಡಿ. ಆಗ ಮತ್ತೆ ಫೋನ್ ಸಂಪರ್ಕ ಆರಂಭ ಆಗಿತ್ತು, ಫೋನಲ್ಲಿ ಮಾತಾಡ್ಲಿಕ್ಕೆ ಶುರು ಮಾಡಿದ್ವಿ. ಅವ್ರಿಗೊಂದ್ಸಲ ಚಿಕನ್ ಗುನ್ಯ ಆಗಿದ್ದೆ, ನನಗೆ ಬಹಳ ಓಡಾಡಕ್ ಆಗ್ತಿಲ್ಲ, ಬರೆಯಕ್ ಆಗ್ತಿಲ್ಲ, ತುಂಬಾ ಓದಾಡ್ತಾ ಇದ್ದೀನಿ ಅಂತ ಹೇಳೋ ಮಾತುಗಳನ್ನು ಹೇಳಿದ್ದು ನನಗೆ ಅವರ ಕೊನೆಯ ನೆನಪು. ಅಂದ್ರೆ ಅವರು ನನ್ನ ಹತ್ರ ಫೋನಲ್ಲಿ ಮಾತಾಡಿದ್ದು. ಇದಾದ ನಂತರ ಒಂದು ಬಹಳ ಉದ್ದದ ಟೈಟ್ಲ್ ಇದೆ ನನಗೆ, ಅದು ಆ ಟೈಟ್ಲು ಕೂಡ ಕೂಡ ಮರೆಯುವಷ್ಟು ಅವಸ್ಥಾಂತರಗಳಲ್ಲಿ ಪ್ರೇಮದ ಅಸಂಖ್ಯ
ಪ್ರೇಮದ ಅಸಂಖ್ಯ ಅವಸ್ಥೆ ಅಂತರಗಳಲ್ಲಿ ಇದು ಮಧುರವೂ ಯಾತನಾಮಯವೂ ಆಗಿದೆ.
ಇದು ಯಾತನಾಮಯವಾಗಿದೆ ಅಂತ ಒಂದು ಬರೆದಿದ್ದೆ. ಆ ಕಥೆಯ ಮುಖ್ಯ ಪಾತ್ರದ ಹೆಸರು ವ್ಯಾಸ ಅಂತಿತ್ತು. ನಾನು ಬರೆಯೋ ಹೊತ್ತಿಗೆ ನನ್ನ ಮನಸ್ಸಲ್ಲಿದ್ದ ವ್ಯಕ್ತಿ ಅಂದ್ರೆ ವ್ಯಾಸ, ಈ ವ್ಯಾಸ ಅಲ್ಲ, ಅದರಲ್ಲಿ ಯೋಜನಾ ಗಾಂಧಿ ಅಂತ ಒಂದು ಪಾತ್ರ, ಅದನ್ನ ಬರೆದಿದ್ದೆ ನಾನು ವ್ಯಾಸರ ಒಂದು ಪ್ರೇಮ ಪ್ರಸಂಗವನ್ನು ಇಟ್ಟುಕೊಂಡು. ಅದು ಬರೆದು ಸುಮಾರು ಆರು ತಿಂಗಳ ನಂತರ ಒಬ್ರು ಅದನ್ನ ವಿಮರ್ಶೆ ಮಾಡುವವರು ಆತುರದಲ್ಲಿ ಆತುರದಲ್ಲೋ ಅವಿವೇಕದಲ್ಲೋ ಇದು ವ್ಯಾಸರನ್ನು ಹೋಲುತ್ತದೆ ಅಂತ ಒಂದು ಸಾಲು ಬರೆದು ಬಿಟ್ಟಿದ್ರು ವಿಜಯ ಕರ್ನಾಟಕದಲ್ಲಿ. ಅದಾದ ನಂತರ ವ್ಯಾಸರ ಮಗ ತೇಜಸ್ವಿ ನನಗೆ ಫೋನ್ ಮಾಡಿ ನಾನು ಸುಮ್ ಬಹಳ ತರಾಟೆಗೆ ತಗೊಂಡ್ರು, ನೀವು ನಮ್ಮ ಅಪ್ಪನ ಬಗ್ಗೆ ಕತೆ ಬರೆದು ಬಿಟ್ಟಿದ್ರೆ ಅದು ಸರಿ ಇಲ್ಲ ಹಾಗೆ ಹೀಗೆ ಅಂತ ಹೇಳಿ. ನಾನು ಅದನ್ನ ಆರಂಭದಲ್ಲಿ ತಮಾಷೆಯಾಗಿ ತಗೊಂಡೆ. ಆಮೇಲೆ ನೋಡಿದ್ರೆ ಅವ್ರು ಎಲ್ರಿಗೂ ಹೇಳಿದ್ರು, ನನಗೆ ಶಿಕ್ಷಕವರೆಲ್ಲ ಕೇಳಲಿಕ್ಕೆ ಶುರು ಮಾಡಿದ್ರು, ಈ ವ್ಯಾಸರ ಬಗ್ಗೆ ಒಂದು ಕತೆ ಬರೆದಿರಂತೆ, ಅವ್ರ ಮಗನಿಗೆ ಬೇಜಾರಾಗಿದೆ ಅಂತ. ಸೊ ಇದು ಬಹಳ ವರ್ಷಗಳ ಕಾಲ ಮುಂದುವರಿತು. ಅವ್ರು ನಾನು ಹುಡ್ಕೊಂಡು ಕೂಡ ಒಂದ್ಸಲ ಉಪ್ಪಿನಂಗಡಿಗೆ ಬಂದಿದ್ರು. ಆ, ನಾನು ಉಪ್ಪಿನಂಗಡಿ ಸಾಹಿತ್ಯದ ಸಮ್ಮೇಳನಕ್ಕೆ ಹೋದಾಗ ಅವರು ಬಹಳ ನೊಂದುಕೊಂಡಿದ್ರು ಅದರಿಂದ. ನಾನು ಆರಂಭದಲ್ಲಿ ಅದು ತಮಾಷೆ ಅಂದ್ಕೊಂಡವನು, ಆಮೇಲೆ ನನಗೂ ಕೂಡ ಬಹಳ ನೋವಾಯ್ತು. ನಾನು ಅದನ್ನ ಮತ್ತೊಂದು ಕಡೆ ಬರೆದು ಅವ್ರ ಬ ಅವ್ರ ಹತ್ರ ವೈಯಕ್ತಿಕವಾಗಿಯೂ ಕ್ಷಮೆ ಕೇಳ್ಕೊಂಡೆ. ಹೀಗೆ ಒಂದು ಅವರ ಜೊತೆಗಿನ ಅವ್ರಿದ್ದಾಗ ಮತ್ತೆ ಇಲ್ಲದಾಗಿನ ಒಡನಾಟಗಳು ನನ್ನಲ್ಲಿದ್ದಾವೆ. ಬಟ್ ಅವರ ಕತೆಗಳ ಒಂದು ಬಹಳ ಮುಖ್ಯ ಗುಣ ಅಂದ್ರೆ, ಬಹುಶಃ kannada ದಲ್ಲಿ ಮೂರೋ ನಾಲ್ಕೋ ಜನ ಆ ತರದವರು ಮನಸ್ಸನ್ನು ತನ್ನ ಕಥಾ ವಲಯವನ್ನಾಗಿ ಇಟ್ಕೊಂಡು, ಕಥಾ ಜಗತ್ತಾಗಿ ಇಟ್ಕೊಂಡು ಕಥೆಯನ್ನು ಸೃಷ್ಟಿ ಮಾಡ್ತಾ ಹೋದವರು. ಅವರಿಗೆ ಒಂದು ಹೊರಗಿನ ಒಡನಾಟ ಅಂದ್ರೆ ಒಂದು ಕಥೆಗಳಲ್ಲಿ ಮೂವ್ಮೆಂಟ್ ಅಂತ ನಾವು ಏನ್ ಹೇಳ್ತೀವಲ್ಲ, ಅದು ಘಟನೆಗಳ ಏನು ಘಟನೆಗಳ ಮೇಲೆ ಘಟನೆಗಳು ನಡೀತಾ ಹೋಗಿ ಒಂದು ಕಥಾ ಜಗತ್ತನ್ನು ಸೃಷ್ಟಿಸುವುದು ಬೇರೆ, ಇವ್ರದ್ದು ಮನಸ್ಸಲ್ಲಿ ನಡೀತಾ ಇತ್ತು ಎಲ್ಲ ಘಟನೆಗಳು. ನಮ್ಮ ಶಿಕಾರಿ ಕಾದಂಬರಿಯ ಆರಂಭದ ನಾಗಪ್ಪ ಹೇಗಿದ್ನೋ, ಅಥವಾ ಶಾಂತಿನಾಥ ದೇಸಾಯಿ ಅವರ ಕಾದಂಬರಿಗಳಲ್ಲಿ ಆ ನಾಯಕ ಹೇಗೆ ಆಲೋಚನಾ ವಲಯದಲ್ಲಿ ಆತ ಒಂದು ಬದುಕನ್ನು ಕಟ್ಕೊಡ್ತಾನೋ, ಹಾಗೆ ಇವರಲ್ಲಿ ಹೆಚ್ಚಿನ ಪಾತ್ರಗಳು ನನಗೆ ಒಂದು ಮನಸ್ಸಿನ ಸಾಧ್ಯತೆಯನ್ನ, ಮನಸ್ಸಿನ ಸಂಭವನೀಯತೆಯನ್ನ, ಮನ ಯೋಚನೆಗಳಲ್ಲಿ ಹೇಗೆ ಒಂದು ಬದುಕನ್ನ ಬಹಳ ಅದೇ ಬೇರೆ ರೀತಿಯಲ್ಲಿ ಕಟ್ಕೊಡ್ಬೋದು ಅಂತ ಹೇಳೋದನ್ನ ತೋರಿಸ್ಕೊಟ್ಟವ್ರು ಅವ್ರು. ಹಂಗಾಗಿ ಯಾವುದೇ ಕತೆಗಳಲ್ಲಿ ಒಂದು ಸ್ವಗತ ಬಂದ್ರೆ, ಯಾವುದೋ ಕತೆಗಳಲ್ಲಿ ತನಗೆ ತಾನು ಯಾರಾದ್ರೂ ಮಾತಾಡಕ್ ಶುರು ಮಾಡ್ಕೊಟ್ರೆ ಮಾಡ್ಕೊಂಡ್ರೆ ನಾನು ಇಮಿಡಿಯೇಟ್ಲಿ ನನ್ನ ಕಂಪ್ಯಾರಿಸನ್ ಅವ್ರ ಹತ್ರ ಹೋಗುತ್ತೆ. ವ್ಯಾಸರು ಎಷ್ಟು ಚೆನ್ನಾಗಿ ಈ ದೃಶ್ಯವನ್ನು ತಂದಿದ್ರು. ನಾನು ಬರೆಯುವಾಗ ಕೂಡ ಅದು ಅಂತ ಕೆಲವು ಎಷ್ಟೋ ಸಲ ಅವರ ಯಾತನೆಯನ್ನು ತರೋದು, ವಿಷಣ್ಣತೆಯನ್ನು ತರೋದು, ಅಥವಾ ಅವ್ರ ಮಾತಲ್ಲಿ ಒಂದು ಪದ ನನಗೆ ಬಹಳ ಜ್ಞಾಪಕ ಇದೆ. ಅಂದ್ರೆ ಅವರು ಒಂದು ನಿಟ್ಟುಸಿರು ಬಿಡುವ ಒಂದು ಶಬ್ದವನ್ನು ಬರೀತಾರೆ, ಶೋ ಅಂತ. ಆ ಶಾಕ್ಕೆ ಒಂದು ಶಾ ಒತ್ತು ಕೊಟ್ಟು ಶೋ ಬರೆದು ಒಂದು ದೀರ್ಘ ಶೋ ಅಂತ ಬರೀತಾರೆ. ಅದು ನಾವು ಆ ಒಂದು ಉಸಿರನ್ನು ಹೊರಡಿಸುವಂತ ಒಂದು ರೀತಿಯಲ್ಲಿ ಇರ್ತದೆ ಅದು. ಆ ಒಂದು ಶೋ ಅಂತ ಬಂದಾಗ ಇಡೀ ಬದುಕಿನ ವಿಷಣ್ಣತೆ, ನಮ್ಮ ದಾರುಣತೆ ನಮ್ಮ ಕಣ್ಣು ಮುಂದೆ ಬರುವಂತ ಒಂದು ಪದದಲ್ಲಿ ಸೃಷ್ಟಿಸುವ ಸೃಷ್ಟಿಸಬಲ್ಲವರಾಗಿದ್ರು ಅಂತ ಅನ್ಸುತ್ತೆ. ಆ ಬಹುಶಃ ಅವರ ಕತೆಗಳ ದಟ್ಟನೆ ಎಲ್ರು ಹೇಳೋದೇನಂದ್ರೆ ಅವ್ರದ್ದು ಎರಡಕ್ಷರದ ಶೀರ್ಷಿಕೆಗಳ ಕತೆಗಳು ಅಂತೇಳಿ. ಅವರಲ್ಲಿ ಎರಡು ಪಾತ್ರಗಳು ಮುಖಾಮುಖಿ ಆಗ್ತಿದ್ವು ಜಾಸ್ತಿಯಾಗಿ. ಮೂರನೇ ಪಾತ್ರ ಬಂದ್ರೆ ಕೂಡ ಎರಡು ಪಾತ್ರಗಳಿಗೆ ಸಂಬಂಧಿಸಿದ ಆಗಿರ್ತಿತ್ತು. ಆಮೇಲೆ ಎರಡು ಜಗತ್ತುಗಳು ಇರ್ತಿದ್ವು, ಹೊರ ಜಗತ್ತು ಮತ್ತೆ ಒಳ ಜಗತ್ತು. ಆಮೇಲೆ ಎರಡು ಸಿದ್ಧಾಂತಗಳು ಇರ್ತಿದ್ವು ಹಲವಾರು ಕತೆಗಳಲ್ಲಿ. ಆ ಸಿದ್ಧಾಂತ ಏನಾಗಿರ್ತಂದ್ರೆ ಒಂದು ಬಹಿರ್ಮುಖತೆ ಮತ್ತೊಂದು ಅಂತರ್ಮುಖತೆ ಆಗಿರ್ತಿತ್ತು. ಹೀಗೆ ಅವರೊಂದು ರೀತಿಯಲ್ಲಿ ಎರಡು ಜಗತ್ತನ್ನ ಪ್ರತಿನಿಧಿಸುವ ಲೇಖಕರಾಗಿದ್ರು ಅಂತ ನಂಗೆ ಅನ್ಸುತ್ತೆ. ಆ ಇವತ್ತು ಆಲೋಚನೆ ಮಾಡಿದಾಗ ಮತ್ತು ಆಗಾಗ ಅವರ ಕಥೆಗಳನ್ನ ಓದ್ತಿರುವಾಗ ಇಷ್ಟು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಈ ಒಂದು ಜೋಗಿ ಸರ್ ಪ್ರಸ್ತಾಪಿಸಿದ ಆ ಒಂದು ಸಣ್ಣ ಆ ಒಂದು ಘಟನೆ, ಆಮೇಲೆ ಅರ್ಧ ಕಥಾನಕ ಅಂತ ಒಂದು ಆತ್ಮ ಜೀವನ ಚರಿತ್ರೆ ರೂಪದ ಒಂದು ಪುಸ್ತಕಕ್ಕೂ ಕಾರಣವಾಯಿತು. ಆಸಕ್ತರಿಗೆ ಅದೀಗ ಮರುಮುದ್ರಣ ಆಗಿ ಬಂದಿದೆ. ಆ ಜಯರಾಮ್, ಇನ್ನೊಂದು ಈ ಕೆಂಡ ಇವರು ಜೋಗಿ ಸರ್ ಹೇಳಿದ್ ಕರೆಕ್ಟ್. ಈ ಜಿ ಪಿ ಬಸವರಾಜ್ ಅವರು ಕೆಂಡ ಸಂಕಲನ ಮುನ್ನುಡಿಯಲ್ಲಿ ಬರೀತಾರೆ, ಗಟ್ಟಿಯಾಗಿ ಮಾತನಾಡಬೇಡಿ, ವ್ಯಾಸರ ದನಿ ಕೇಳಿಸುವುದಿಲ್ಲ, ಅವರು ಮೆಲ್ಲಗೆ ಮಾತಾಡುತ್ತಾರೆ, ಮೃದುವಾಗಿ ಮಾತನಾಡುತ್ತಾರೆ, ದೂರದಿಂದ ಎಲ್ಲಿಂದಲೋ ಧ್ವನಿ ಬಂದಂತೆ ಹತ್ತಿರ ಹತ್ತಿರ ಬಂದು ನಿಮ್ಮ ಅಂತರಂಗವನ್ನು ಪ್ರವೇಶಿಸಿದಂತೆ ಅಂತ. ಬಹುಶಃ ಇಲ್ಲಿ ಅವರನ್ನು ಓದಿದವರು ಎಲ್ಲರಿಗೂ ಇದು ಈ ಸಾಲುಗಳು ಮತ್ತೆ ಮತ್ತೆ ನೆನಪಾಗ್ತವೆ ಅಂತ.
ಮತ್ತೆ ನನಗೆ ಇಲ್ಲೊಂದು ಪ್ರಶ್ನೆ ಕೂಡ ಇದೆ. ಅಂದ್ರೆ ಈ ದುರ್ಗಾಪುರ, ಹಣೆಹಳ್ಳಿ, ಈ ಉಪ್ಪಿನಂಗಡಿ ಈ ತರ ಒಂದಷ್ಟು ಪ್ರದೇಶಗಳನ್ನ ನೆಚ್ಚಿ ಒಂದು ರೈಟರ್ಸ್ ಬರೀತಾ ಲೇಖಕ ಬರೀಬೇಕಂದ್ರೆ ಆ ಒಂದು ಪ್ರದೇಶ ಅನಿವಾರ್ಯನ ಅಥವಾ ಅವಶ್ಯವ? ಈ ಈ ಒಂದು ಈ ಒಂದು ಏನಂತಾರೆ ಇದ್ರ ಮೇಲೆ ಏನಾದ್ರು ಬೆಳಕು ಚೆಲ್ಬೋದಾ ಸರ್? ಬಹುಶಃ ತುಂಬಾ ಕ್ಲೀಶೆ ಅನ್ಸ್ಬೋದು ಈ ಕ್ವಶನ್. ನನಗೆ ಇದೊಂದು ಕ್ವಶನ್ ಆಗ್ಲಿಂದ ಕಾಡ್ತಿತ್ತು, ಈ ಒಂದು ಪ್ರದೇಶ ನಂಬ್ಕೊಂಡು.
ಇಲ್ಲ, ಇದು ಜಯರಾಮ್ ತುಂಬಾ ಕಡೆ ನೋಡಿರ್ಬೋದು. ಈಗ ಮಾರ್ಕೇಜ್ ಇದು ಮಕಾಂಡೋ, ಆಮೇಲೆ ಏನಂತಾರೆ ನಾರಾಯಣ್ ಇದ್ದು ಮಾಲ್ಗುಡಿ, ಅವರಿಗೆಲ್ಲ ಅದು ಅಂದ್ರೆ ನಮ್ಮ ನಮ್ಮ ದೊಡ್ಡ ಸಮಸ್ಯೆ ಏನ್ ಗೊತ್ತಾ, ನಾವು ಒಬ್ಬ ಲೇಖಕ ಒಬ್ಬ ಈಗ ಒಬ್ಬ ಜೋಗಿಯವರು ಹೇಳಿದ್ ಕರೆಕ್ಟ್, ಒಬ್ಬ ಲೇಖಕನ ಹೆಸರು ತಗೊಂಡ್ರೆ ಅಥವಾ ಒಂದು ಪ್ರದೇಶದ ಹೆಸರು ತಗೊಂಡ್ರೆ ನಾವು ಅದನ್ನು ಅಲ್ಲಿ ಇರುವ ಪ್ರದೇಶದ ಜೊತೆ ಸಮೀಕರಿಸ್ತೀವಿ. ಆಕ್ಚುಲಿ ಅದು ಆ ಲೇಖಕನ ಮನಸ್ಸಿನಲ್ಲಿ ಮೂಡುವ ಊರು ಬೇರೆ ಆಗಿರ್ತದೆ. ನಾ ಅದು ಆ ಸಮಸ್ಯೆಗಳಿಂದ ಓವರ್ಕಮ್ ಆಗ್ಲಿಕ್ಕೆ ಈ ತರ ಸೃಷ್ಟಿ ಆಗುತ್ತೆ ಅಂತ ನಂಗೆ ಅನಿಸ್ತದೆ. ಈಗ ಜೋಗಿಯವರ ಉಪ್ಪಿನಂಗಡಿ, ನಿಜವಾದ ಉಪ್ಪಿನಂಗಡಿ ಮತ್ತು ಜೋಗಿಯವರ ಉಪ್ಪಿನಂಗಡಿ ಒಂದೇ ಆಗಿರುವ ಸಾ ಒಂದೇ ಆಗಿರಲೂಬಹುದು, ಆಗದೇ ಇರಬಹುದು ಅಂತ ನನ್ನ ಅನಿಸಿಕೆ.
ಅದೇ ಅದ್ರಲ್ಲಿ ನನಗೆ ಅದೇ ಅದು ಎಕ್ಸ್ಪೆಂಡೆಡ್ ವರ್ಷನ್ ಅಂದ್ರೆ ಅದು ಅನಿವಾರ್ಯನ ಅವಶ್ಯಕನ ಆ ಒಂದು ಆ ಪ್ರದೇಶ ಅನ್ನೋದೊಂದು ಇತ್ತು. ಬಹುಶಃ ಇದು ಕ್ಲೀಶೆ ಒಂದು ಕ್ವಶನ್ ಇರ್ಬೋದು. ಆ ಜೋಗಿ ಸರ್ ಇದ್ರ ಬಗ್ಗೆ ಏನಾದ್ರು ಒಂದೆರಡು ಮಾತು ಹೇಳಿದ್ರೆ ನಾನು ಆ ನಂತರ ಸಂತೋಷ್ ಅವ್ರನ್ನ ಮಾತಾಡ್ಸ್ತೀನಿ.
ಇಲ್ಲ, ನನಗೆ ಒಂದು ಊರಿದೆಯಲ್ಲ, ನನ್ನ ಊರು ಅಂತ ಒಂದು ನನ್ನ ಮನಸ್ಸಲ್ಲಿದೆ. ಆ ಊರನ್ನ ನನ್ನ ಕಣ್ಣಿ ನನಗೆ ಕಟ್ಟಲಿಕ್ಕೆ ಆಸೆ ಇದೆ. ಆ ಊರನ್ನ, ನಾ ಇರುವ ಊರನ್ನ ನನಗೆ ಬೇಕಾದ ಹಾಗೆ ಕಟ್ಟುತ್ತಾ ಹೋಗ್ತೀನಿ ನಾನು ನನ್ನ ಕಥೆಗಳಲ್ಲಿ. ಹೀಗಾಗಿ ನೀವು ಆ ಊರಿಗೆ ಹೋದ್ರೆ ಆ ಊರಲ್ಲಿ ಒಂದು ಹಳೆ ಶನೈ ಹೋಟ್ಲು ಕಾಣಿಸ್ಬೋದು, ಬಟ್ ಉಳಿದಿದ್ದೆಲ್ಲ ನಾನು ಕಟ್ಟಿದ್ದು. ಹೀಗಾಗಿ ಈ ಕೆಂಪೇಗೌಡ ಬೆಂಗಳೂರನ್ನ ಕಟ್ಟಿದ ಹಾಗೆ ಒಬ್ಬ ಕತೆಗಾರ ಒಂದು ಊರನ್ನು ಕಟ್ಟುತ್ತಾ ಇರ್ತಾನೆ ನಿರಂತರವಾಗಿ, ಅಲ್ಲಿ ಬೇರೆ ಬೇರೆ ಪಾತ್ರಗಳನ್ನು ಸೃಷ್ಟಿ ಮಾಡ್ತಾನೆ. ಈಗ ಒಂದು ವಿಡಿಯೋ ಗೇಮ್ ಇದೆ, ಆ ವಿಡಿಯೋ ಗೇಮ್ ಅಲ್ಲಿ ನೀವು ಒಂದು ಊರನ್ನು ಕಟ್ಟುವ ಒಂದು ಇದು ಬರುತ್ತೆ, ಆಟ ಬರುತ್ತೆ ಅದು. ಅದೇ ರೀತಿಯಲ್ಲಿ ನಾವು ಮಾಗ್ತಾ ಹೋದಾಗೆ ನಮ್ಮೂರಲ್ಲಿ ಒಬ್ರು ಶಾನುಭಾಗರು ಬರ್ತಾರೆ, ನಮ್ಮೂರಲ್ಲಿ ಒಬ್ರು ಸುನಂದ ಅಂತ ಹುಡುಗಿ ಬರ್ತಾಳೆ, ನಮ್ಮೂರಲ್ಲಿ ಒಬ್ಬ ಆನಂದ ಬರ್ತಾನೆ, ಹೀಗೆ ಬೇರೆ ಬೇರೆ ಪಾತ್ರಗಳು, ಸೋಮಯಾಜಿಗಳು ಬರ್ತಾರೆ, ನರ್ಮದೆ ಬರ್ತಾಳೆ. ಸೊ ಇವ್ರು ಯಾರು ಅಲ್ಲಿಲ್ಲ. ಅಲ್ಲಿ ನಾನು ನೋಡಿದ ಒಂದು ಪುಟ್ಟ ಮಗುವಾಗಿ ಆ ನರ್ಮದೆ ನನಗೆ ಕಂಡಿರ್ಬೋದು, ಬಟ್ ಆಕೆಯ ವೈಚಾರಿಕತೆ ಇರ್ಬೋದು, ಆಕೆಯ ಸಂಕಟಗಳಿರ್ಬೋದು, ಆಕೆಯನ್ನು ಬೇರೆ ಎಲ್ಲ ನೋಡಿರ್ಬೋದು ನಾನು. ಆದ್ರೆ ಎಲ್ಲೋ ನೋಡಿದ ಒಂದು ಹೆಣ್ಣನ್ನು, ಎಲ್ಲೋ ನೋಡಿದ ಒಂದು ಗಂಡನ್ನು, ಎಲ್ಲೋ ನೋಡಿದ ಒಂದು ಸಮಸ್ಯೆಯನ್ನು ನಾನು ನನ್ನ ಊರಲ್ಲಿ ರೀಕ್ರಿಯೇಟ್ ಮಾಡ್ತಾ ಇರ್ತೀನಿ ಅಂತ. ಯಾಕೆ ಮಾಡ್ತಾ ಇರ್ತೀನಿ ಅಂದ್ರೆ, ನನ್ನ ಜಗತ್ತು ನನ್ನ ಊರಲ್ಲೇ ನಡಿಬೇಕು ಅಂತ ಇರುತ್ತೆ ಆ ಘಟನೆಗಳೆಲ್ಲ. ಅದು ನನ್ನ ಊರಲ್ಲೇ ನಡೆದಾಗ ನಂದಾಗತ್ತೆ ಅಂತ ಒಂದು ಒಂದು ಭಾವನೆ ಇರ್ಬೋದು, ಗೊತ್ತಿಲ್ಲ ನನಗೆ ಅದು. ಅದಕ್ಕೋಸ್ಕರ ನಾನು I want everything to be to happen in my home town. ಅದಕ್ಕೆ ಅಲ್ಲಲ್ಲಿ ಹೋಗ್ತಾ ಇರ್ತೀನಿ. ಅದನ್ನ ಕೆಲವರು ಸೃಷ್ಟಿ ಮಾಡಿ ಊರನ್ನೇ ಸೃಷ್ಟಿ ಮಾಡಿಬಿಡ್ತಾರೆ. ಆ ಊರನ್ನೇ ಸೃಷ್ಟಿ ಮಾಡೋದು ಕೂಡ ಒಂದು ರೀತಿಯ ಈ ಮಾಲ್ಗುಡಿ ಅಂತ ಇತ್ತಲ್ಲ, ಮಾಲ್ಗುಡಿ ಅಂದ್ರೆ ಅದಕ್ಕೆ ವಯನ್ಕೆ ಒಂದು ಒಳ್ಳೆ ಒಂದು ಇದು ಒಂದು ಡೆಫಿನೇಷನ್ ಕೊಟ್ಟಿದ್ರು, ಅದು ಮಲ್ಲೇಶ್ವರ ಮತ್ತು ಬಸವನಗುಡಿಯ ಕಾಂಬಿನೇಷನ್ ಅಂತ. ಅವ್ರಿಗೆ ಹಂಗ್ ಕಾಣಿಸಿದೆ ಅದು. ಬಟ್ ಆರ್ ಕೆ ನಾರಾಯಣ್ ಕೇಳಿದಾಗ ಅದಲ್ಲ ಅಂದ್ರೆ ಅವರು. ಬಟ್ ಹಿಂಗೆ ಅಂದ್ರೆ ಅವರ ಮಾಲ್ಗುಡಿ ಬೇರೆ, ನಮ್ಮ ಮಾಲ್ಗುಡಿ ಬೇರೆ, ನಮ್ಮ ಮನಸ್ಸಲ್ಲಿರುವ ಊರು ಮಾಲ್ಗುಡಿ ಆಗ್ತಾ ಹೋಗುತ್ತೆ. ಈ ರೀತಿಯ ಒಂದು ಸಂಬಂಧ ಇದೆ ನಾವು ಕಟ್ಟುವ ಊರಿಗೆ ಅಂತ ನಂಗೆ ಅನ್ಸುತ್ತೆ.
ಆ ಸಾರಿ ಪ್ರಶಾಂತ್, ಜೋಗಿ ಸರ್ ಹೇಳಿದ ಮಾತಿಗೊಂದಿದು. ಆ ಆಕ್ಚುಲಿ ಚಿತ್ತಾಲರ ಹನೇಹಳ್ಳಿ ಬಗ್ಗೆ ಒಂದ್ಸಲ ಆ, ವಿವೇಕ್ ಶಾನ್ಭೋಗ್ ಚೆನ್ನಾಗಿ ಹೇಳಿದ್ರು. ಅಂದ್ರೆ ನಾನು
ಆ kannada ಸಂಭ್ರಮದ ಆರ್ಟಿಕಲ್ ಅಲ್ಲ ನೀವು ಹೇಳ್ತಾ ಇರೋದು?
ಆ ತುಂಬಾ ಚೆನ್ನಾಗಿತ್ತು. ಏನಂದ್ರೆ ನಾನು ಆ ಹನೇಹಳ್ಳಿಯನ್ನ ಓದಿ ಎಷ್ಟು ಪ್ರಭಾವಕ್ಕೊಳಗಾಗಿದ್ದೆ ಅಂದ್ರೆ, ನನ್ಗೆ ಒಂದ್ಸಲ ಒಂದು ಆ ಊರಿಗೆ ಹೋಗ್ಬೇಕು ಅಂತ ಅನ್ಸಿತ್ತು. ಒಂದ್ ದಿವ್ಸ ಹೋದೆ, ಬಟ್ ಹೋದ್ಮೇಲೆ ಎಷ್ಟು ಡಿಸಪಾಯಿಂಟ್ ಆಯ್ತು ಅಂದ್ರೆ, ಒಂದು ತುಂಬಾ ಸಣ್ಣ ಹಳ್ಳಿ ಅದು, ಅಂದ್ರೆ ತುಂಬಾ ಅಂದ್ರೆ ತುಂಬಾ ಸಣ್ಣ ಹಳ್ಳಿ. ಆ ಅವರು ಕಟ್ಟುಕೊಟ್ಟ ಅಂದ್ರೆ ಚಿತ್ತಾಲರು ಕಟ್ಟುಕೊಟ್ಟ ಹನೇಹಳ್ಳಿಗೂ ಆ ಊರಿಗೂ ನನ್ಗೆ ಏನೋ ಅಂದ್ರೆ ಸಂಬಂಧಗಳು ಕಲ್ಪ್ ಅಂದ್ರೆ ಕಲ್ಪಿಸ್ಕೊಳಕ್ ಆಗ್ಲಿಲ್ಲ. ಅವಾಗ ಅನಿಸ್ತು ನನ್ಗೆ, ಅಂದ್ರೆ ಒಬ್ಬ ಲೇಖಕ, ಒಬ್ಬ ಕಥೆಗಾರನ ತಲೆಯಲ್ಲಿ ಅವನ ಮನಸ್ಸಲ್ಲಿ ಮೂಡುವ ಅವನ ಅವನ್ ಕಟ್ಟಿಕೊಡುವ ಒಂದು ಊರಿದೆಯಲ್ಲ, ಅದರ ವಿಸ್ತಾರವೇ ದೊಡ್ಡದು, ಅದು ಅದರ ಅನುಭವದ ವಿಸ್ತಾರವೇ ದೊಡ್ಡದು ಊರಿಗಿಂತ ಅಂತ ಅವ್ರೊಂದ್ಸಲ ಹೇಳಿದ್ರು. ಹಂಗಾಗಿ ಜೋಗಿ ಸರ್ ಹೇಳಿದ ಮಾತಿಗೆ ಅದು ಪೂರಕ ಅಂತ ಹೇಳಿದೆ.
ಇಲ್ಲ ವಿಕಾಸ್, ಇದ್ರಲ್ಲಿ ಇನ್ನೊಂದಿದೆ. ನಾನು ನಮ್ಮ ಊರಿನ ಶಣೈ ಹೋಟ್ಲಿನ ಬನ್ಸಿನ ರುಚಿ ಇದೆಯಲ್ಲ, ಅದು ನಾನು ಕಟ್ಟಿಕೊಟ್ಟ ರುಚಿ ಬೇರೆ, ಅಲ್ಲಿ ಇರುವ ರುಚಿ ಬೇರೆ. ನಂತರ ನನ್ನ ಮಗಳನ್ನ ಕರ್ಕೊಂಡು ಹೋಗಿದ್ದೆ, ಬಹಳ ಚೆನ್ನಾಗಿರುತ್ತೆ ಇಲ್ಲಿ, ನಾನು ಅದನ್ನ ಮರೆಯಕ್ಕೆ ಸಾಧ್ಯ ಇಲ್ಲ, ನೀನ್ ನಾನೆಲ್ಲ ಬುಕ್ಕಲ್ಲಿ ಬರ್ತಿದ್ದೆ ನೋಡ್ಬೋದು, ಶಣೈ ಹೋಟ್ಲ್ನ ಬನ್ಸು ಅಂತ ಹೇಳಿ ಅಲ್ಲಿ ಅವಳಿಗೆ ತಿನ್ಸಿದ್ರೆ ಇದಪ್ಪ ಬಹಳ ಕೆಟ್ಟದಾಗಿದೆ ಅಂತ ಹೇಳಿದ್ಲು ಅವಳು. ಅಂದ್ರೆ ಆ ರುಚಿ ಕೂಡ ನಾವು ನಾವು ಕಟ್ಟಿ ರುಚಿಯಾಗಿರುತ್ತೆ.
ಕರೆಕ್ಟ್, ನೀವು ಒಂದ್ಸಲ ಬರ್ದಿದ್ರಿ ಅದ್ರ ಬಗ್ಗೆ. ಹೌದು.
ನಮಸ್ಕಾರ ಎಲ್ರಿಗೂ. ಎಂ ವ್ಯಾಸ ನೆನಪು ಓದು ಚರ್ಚೆ ಬಹಳ ಅರ್ಥಪೂರ್ಣ. ಇದರಲ್ಲಿ ನಾನು ಭಾಗಿಯಾಗಿರೋದು ನನಗೂ ಒಂದು ರೀತಿಯ ಹೆಮ್ಮೆ ಮತ್ತು ಸಂತಸದ ವಿಚಾರ. ನಾನು ಎಂ ವ್ಯಾಸ ಅವರನ್ನ ಇಲ್ಲಿ ನಾನು ಇನ್ ಮುಂದೆ ಮಾಮ ಅಂತ ಹೇಳ್ಕೊಂಡೆ ನಾನು ಮಾತನ್ನ ಮುಂದುವರಿಸ್ತೀನಿ. ನಾನು ಎಂ ವ್ಯಾಸ ಅಂತ ಹೇಳಿದ ತಕ್ಷಣನೇ ನನಗೆ ನಾನು ಬೇರೆನೋ ಆಗ್ಬಿಡ್ತೀನಿ, ನನ್ನ ಆಪ್ತತೆ ನಾನು ಅವ್ರ ಜೊತೆ ಕಳ್ಕೊಂಡ್ಬಿಡ್ತೀನಿ ಅನ್ನೋ ಭಾವ ಬರುತ್ತೆ. ಅವ್ರ ಮಗಳು ಪ್ರತಿಮಾ ಇದ್ದಾಳೆ, ಆ ಬಂದು ವರದರಾಜ್ ಇದ್ದಾರೆ, ಹಾಗೆ ಅವ್ರನ್ನ ಬಲ್ಲ ನೀವೆಲ್ಲರೂ ಇದ್ದೀರಿ. ಸೊ ಪ್ರತಿಯೊಬ್ಬರಿಗೂ ವ್ಯಾಸ ಅನ್ನೋದು ಅವ್ರವ್ರಿಗೆ ದಕ್ಕಿದಂತ ಒಂದು ಅನುಭವ. ಸೊ ಅವರ ಕಥೆಗಳಿರ್ಬೋದು, ಅವರ ಪ್ರೀತಿ ಇರ್ಬೋದು, ವಿಶ್ವಾಸ ಇರ್ಬೋದು, ಜೊತೆಗೆ ವ್ಯಾಸ ಎನ್ನುವ ವ್ಯಾಸರೇ ಇರ್ಬೋದು, ನನ್ನ ಮಾವನೇ ಇರ್ಬೋದು. ಅವರವರು ಹೇಗೆ ಸಿಕ್ಕಿತ್ತು, ಹೇಗೆ ದಕ್ಕಿಸಿಕೊಂಡ್ರು, ಅಷ್ಟಕ್ಕೆ ಅವರು ದಕ್ಕಿಬಿಟ್ರು. ಅದರ ನಿಜವಾದ ವ್ಯಾಸ ಏನು ಅಂತ ಇವತ್ತು ಯಾರಿಗೂ ಗೊತ್ತಿಲ್ಲ. ಅದನ್ನ ಬಲ್ಲವರು ಬಹಳ ಆಪ್ತರು, ಬಹಳ ಕ್ಲೋಸ್ ಆಗಿರುವವರು ಮಾತ್ರ ಅವ್ರಿಗೆ ಗೊತ್ತು ಏನು ಅಂತ. ಇಲ್ಲಿ ಈ ಹಿಂದೆ ಚರ್ಚೆ ಮಾಡಿದಾಗ ಬಂದ ಮಾತಿನಂತೆ ಅವರೊಬ್ಬ ವಿಶಿಷ್ಟ ಕಥೆಗಾರರೇ ಹೊರತು ವಿಕ್ಷಿಪ್ತ ಕಥೆಗಾರ ಖಂಡಿತ ಅಲ್ಲ. ವಿಕ್ಷಿಪ್ತತೆ ಅನ್ನೋದೊಂದು ಭಾವ, ಅದು ಆ ಭಾವ ಅವರ ಕಥೆಗಳಲ್ಲಿ ಬಂದಿದೆ ಅನ್ನೋದನ್ನು ಚಂದ್ರಗಿರಿ ಅವರು ಹೇಳಿದ್ರು. ಅದಕ್ಕೆ ನನ್ನ ಸಹಮತನೂ ಇದೆ. ಹಾಗಾಗಿ ಇನ್ನು ಮುಂದೆ ಆದರೂ kannada ಸಾಹಿತ್ಯ ಲೋಕ ಅವರನ್ನ ವಿಕ್ಷಿಪ್ತ ಕಥೆಗಾರ ಅನ್ನೋದನ್ನ ಹೇಳೋದನ್ನ ಬಿಟ್ಟು ವಿಶಿಷ್ಟ ಕಥೆಗಾರ ಅಂತ ಅಂದ್ರೆ ಅವರಿಗೆ ನಾವು ನ್ಯಾಯ ಒದಗಿಸಿದಂತೆ ಅನ್ನೋದು ನನ್ನ ನನ್ನ ಸಹಮತ, ನನ್ನ ಮಾತು. ವ್ಯಾಸ ಅನ್ನೋ ನನ್ನ ಮಾವ ಯಾವುದೇ ಅಕಾಡೆಮಿಕ್ ವಲಯಗಳಿಗೆ ವಲಯಗಳ ಹಂಗಿಗೆ ಬಾಗದೆ ಬೀಗದೆ ತನ್ನದೇ ಒಂದು ಲೋಕವನ್ನು ಸೃಷ್ಟಿಕೊಂಡು ಸೃಷ್ಟಿಸಿಕೊಂಡಂತ ಒಬ್ಬ ಕ್ರಿಯೇಟಿವ್ ರೈಟರ್. ಇದೇ ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ, ನಾವು ನೋಡಿಕೊಂಡು ಬಂದ ಹಾಗೆ ಸಾಹಿತ್ಯ ವಲಯಗಳಲ್ಲಿ ಬರಹಗಾರರಲ್ಲಿ ಒಂದಿಷ್ಟು ಅಕಾಡೆಮಿಕ್ ಆದಂತಹ ಒಂದು ಒಂದು ಏನಂತೀರ ಅದಕ್ಕೆ ನೀವು ಸಪೋರ್ಟ್ಗಳು ಇರ್ತವೆ. ಆದ್ರೆ ಇಲ್ಲಿ ಮಾವನಿಗೆ ಆ ಥರದ್ದು ಯಾವುದೂ ಇರಲಿಲ್ಲ. ತಾನು ಬೆಳೆದು ಬಂದ ಪರಿಸರ, ತನ್ನ ಕಷ್ಟ ಸುಖ ಇವುಗಳ ಜೊತೆ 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 ಜೊತೆಗೇನೆ ತನ್ನದೇ ಆದಂತ ಒಂದು ಲೋಕವನ್ನು ಸೃಷ್ಟಿಸಿಕೊಂಡು ಅಲ್ಲಿ ಯಾರೂ ಹಿಡಿಯಲಾಗದಂತಹ ಭಾವನೆಗಳನ್ನ ಹಿಡಿದು ತಾವೊಂದು ಆ ರೂಪವನ್ನ ಕೊಟ್ಟರು, ಅದಕ್ಕೊಂದು ಆಕಾರವನ್ನ ಕೊಟ್ಟರು. ಹಾಗೆ ಬಂದಂತ ಆಕಾರಗಳೇ ಬೀಜ ಇರ್ಬೋದು, ತತ್ವ ಇರ್ಬೋದು, ಕೃತ, ಋಣ, ಹೀಗೆ ಒಂದಷ್ಟು ಸ್ನಾನದಲ್ಲಿ ಕಂಬನಿ, ಆಮೇಲೆ ಸುಳಿ ಕವನ ಸಂಕಲನ ಇರ್ಬೋದು, ಆನಂತರ ಕ್ಷೇತ್ರ ಅಂತ ಇರ್ಬೋದು, ರಥ ಅಂತ ಇರ್ಬೋದು, ಇವೆಲ್ಲ. ಇದು ನಾನು ಯಾಕೆ ಪದೇ ಪದೇ ಹೇಳ್ತಾ ಇದ್ದೇನೆ ಅಂತಂದ್ರೆ, ಒಬ್ಬ ಬರಹಗಾರನನ್ನ ನಾವು ಕೇವಲ ಬರಹಗಾರನ ಬರಹಗಳನ್ನ ನೋಡಿ ಅಳಿಯೋದಕ್ಕೆ ಸಾಧ್ಯ ಇಲ್ಲ. For a certain extent I agree, ಒಪ್ಕೋತೀನಿ. ಆದ್ರೆ ಒಂದು ಕಾಲದಲ್ಲಿ ಆಯಾ ಕಾಲಘಟ್ಟಕ್ಕನುಗುಣವಾಗಿ ಬರುವಂತ ಬರಹಗಾರರು ಅವರ ಬರಹಗಳನ್ನ ನೋಡಿ ನಾವು ಈ ಬರಹಗಾರ ಹೀಗೆ ಅಂತ ನಾವು ನಿರ್ಣಯ ಮಾಡೋದು ಒಂದು ಹಂತ, ಒಂದ್ ಒಂದು ವಿಧಾನ ಅಂತ ನಾನು ಹೇಳಕ್ ಹೇಳಕ್ ಬಯಸ್ತೇನೆ. ಆದ್ರೆ ಕನ್ನಡ ಸಾಹಿತ್ಯ ಲೋಕದಲ್ಲಿ ಬಹಳ ಅಪರೂಪವೆನಿಸುವಂತ ಒಬ್ಬ ಬರಹಗಾರ ಎಂ ವ್ಯಾಸ, ನನ್ನ ಮಾವ ಅಂತ ಹೇಳಕ್ಕೆ ನಂಗೆ ಬಹಳ ಹೆಮ್ಮೆ ಇದೆ, ಖುಷಿನೂ ಇದೆ. ದೊಡ್ಡಪ್ಪ ಈಶ್ವರಯ್ಯ, ನನ್ನಪ್ಪ ಶ್ರೀಕೃಷ್ಣ ಅನಂತಪುರ, ಮಾವ ವ್ಯಾಸ, ಇವರೆಲ್ಲ ಕೂತು ಮಾತನಾಡುವಾಗ ಕೇಳಿದ ಸಣ್ಣ ಕಿವಿಗಳು ನಂದು. ಹಾಗೆ ಕೇಳುತ್ತಾ ಬೆಳೆದು ಬಂದವನು ನಾನು. ಹಾಗಾಗಿ ಇಲ್ಲಿ ಇಲ್ಲಿ ಮೂಡುವಂತಹ ಎಷ್ಟೋ ವಿಷಯಗಳು ಅಕಾಡೆಮಿಕ್ ಆಗಿ ನೀವು ಮಾತಾಡ್ತೀರಾ, ಅವರ ಕೃತಿಗಳ ಬಗ್ಗೆ ಮಾತಾಡ್ತೀರಾ, ಅವರ ಕಾವ್ಯಗಳ ಬಗ್ಗೆ ಮಾತಾಡ್ತೀರಾ, ಎಲ್ಲ ಸರಿ ಒಪ್ಕೋತೀನಿ. ಆದ್ರೆ ಅದರ ಹಿಂದೆ ಇರುವ ಕೆಲವೊಂದು ವಿಷಯಗಳ ಬಗ್ಗೆ ಸ್ವಲ್ಪ ವಿವರವಾಗಿ ಅರ್ಥಕೊಂಡಿದ್ದಿದ್ರೆ ಪ್ರಾಯಶಃ ಈ ವಿಕ್ಷಿಪ್ತತೆ, ವಿಕ್ಷಿಪ್ತ ಕಥೆಗಾರ ಎನ್ನುವ ಟ್ಯಾಗ್ ಬರ್ತಿರ್ಲಿಲ್ವೇನೋ ಅಂತ ನನ್ನ ಒಂದು ಅನಿಸಿಕೆ. ನಂದು ನಾನು ಇದ್ರ ಬಗ್ಗೆ ನಾನು ಹೆಚ್ಚು ವಿಸ್ತಾರವಾಗಿ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಆ ಬಲ್ ಎಲ್ಲ ಬಲ್ಲ ಉತ್ತಮ ಜನ ಇಲ್ಲಿದ್ದಾರೆ, ಆ ಬಂಧು ವರದರಾಜ್ ಚಂದ್ರಗಿರಿ ಇದ್ದಾರೆ, ಮುರಳೀಧರ ಉಪಾಧ್ಯಾಯ ಇದ್ದಾರೆ, ಪ್ರಶಾಂತ್ ಇದ್ದಾರೆ, ಜಯರಾಮಾಚಾರ್ ಇದ್ದಾರೆ, ರಾಜ್ ಇದ್ದಾರೆ, ಜೋಗಿ ಸರ್ ಇದ್ದಾರೆ, ಆ ಅಕ್ಕ ಪ್ರತಿಮಾ ಇದ್ದಾಳೆ. ಆ ನಾನು ಇಷ್ಟನ್ನು ಹೇಳ ಬಯಸ್ತೀನಿ. ನಾನು ನನಗೆ ಮಾವ ಅಂತಂದ್ರೆ ಅದೊಂದು ಪ್ರೀತಿಯ ಹೂಗೋಣ ಅಂತ ಹೇಳ್ತೀನಿ. ಬೆಲ್ಲವನ್ನು ಸವಿದವರಿಗೆ ಮಾತ್ರ ಗೊತ್ತು ಬೆಲ್ಲ ಅದೆಷ್ಟು ಸವಿ ಅಂತ. ಹಾಗಾಗಿ ನಾನು ನಾನು ಎಷ್ಟೇ ವಯಸ್ಸು, ನನಗೂ ಮತ್ತು ನನ್ನ ಮಾವನಿಗೂ ವಯಸ್ಸಿನಲ್ಲಿ ಅಜಗಜಾಂತರ ವ್ಯತ್ಯಾಸ. ಆದರೆ ಯಾವತ್ತೂ ಕೂಡ ನನ್ನನ್ನು ಅವರು ಸಣ್ಣ ಹುಡುಗ ಅಂತ ಟ್ರೀಟ್ ಮಾಡಿದ್ದಿಲ್ಲ. ನನ್ನ ಅತಿರೇಕದ ಪ್ರಶ್ನೆಗಳಿರ್ಬೋದು ಅಥವಾ ಅಸಂಬದ್ಧ ಪ್ರಶ್ನೆಗಳಿರ್ಬೋದು, ಅವುಗಳೆಲ್ಲದಕ್ಕೂ ಕೂಡ ತಾಳ್ಮೆಯಿಂದ ಉತ್ತರ ಕೊಟ್ಟಂತ, ಉತ್ತರ ಕೊಟ್ಟದ್ದು ಹೀಗೆ ಅಂತ ಹೇಳುವಂಥದ್ದು. ಈಗ ನಾನು ನೆನೆಸ್ಕೊಂಡ್ರೆ ಆ ಪ್ರಶ್ನೆಗಳು ಎಷ್ಟು ಅಸಂಬದ್ಧ ಅಂತ ನನಗೆ ನಾಚಿಕೆ ಆಗ್ತಾ ಇರ್ತವೆ. ಆದ್ರೆ ಆ ಹೊತ್ತಲ್ಲಿ ಅವ್ರು ಅದನ್ನು ಯಾವತ್ತು ಇದೇನ್ ಪ್ರಶ್ನೆ ಈಗ ಕೇಳ್ತಾ ಇದೆಯಾ ಅಂತ ಅವ್ರು ಕೇಳಿದವರಲ್ಲ, ಅದನ್ನು ಕೂತವ್ರಿಗೆ ವಿಷಯ ಹೇಳಿದವರು. ಎಷ್ಟೋ ಸಲ ನನಗೆ ಕೆಲವು ವಿಷಯಗಳು ನನಗೆ ಬೌನ್ಸ್ ಆಗುವಂತ ವಿಷಯಗಳಿದ್ರು ಕೂಡ ನನ್ನ ಹತ್ರ ಹೇಳೋರು, ಇದು ಹೀಗೆ ಇದು ಹೀಗೆ ಅಂತ. ಮನ್ನಿಪಾಡಿಯ ಆ ಉದ್ದದ ಚಾವಡಿಯಲ್ಲಿ ಕೂತ್ಕೊಂಡು ಮಾತಾಡುವಾಗ ಕಥೆಗಳನ್ನ ಹೇಳೋರು. ಆಗ ಶಶಿಮಾಮಿ ಬಂದು ಹೇಳೋರು, ಅದನ್ನ ಯಾಕೆ ಹೇಳ್ತೀರಿ ಆ ಹುಡುಗಂಗೆ, ಆ ಸಣ್ಣ ಸಣ್ಣ ಮಗು ಅದಕ್ಕೆ ಏನ್ ಗೊತ್ತು ಅಂತ. ಆಗ ಮಾಮ ಹೇಳ್ತಿದ್ರು, ಎಲ್ಲ ಮಕ್ಕಳಂತಲ್ಲ ಇವ, ಇವನಿಗೆ ವಯಸ್ಸಿಗೆ ಮೀರಿದ ಬುದ್ಧಿ ಇದೆ, ಅರ್ಥ ಮಾಡ್ಕೋತಾನೆ ಇವನು ಅಂತ. ಈ ತರದ ಒಬ್ಬ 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 ವ್ಯಕ್ತಿ ಏನು ಅಂತ ಅರ್ಥ ಮಾಡ್ಕೊ ಮಾಡಿಕೊಳ್ಳುವ ಶಕ್ತಿ ಕಥೆಗಾರ ವ್ಯಾಸ ನನ್ನ ಮಾವ ವ್ಯಾಸರಿಗಿತ್ತು. ಆ ನಂತರ ಅವರ ನನ್ನ ಮತ್ ಯಾವುದೇ ಸಮಾರಂಭ ಸಿಕ್ಕರೂ ಕೂಡ ನನ್ನ ವಯಸ್ಸಿಗಿಂತ ಮಿಗಿ ಹಿರಿಯರ ಜೊತೆ ನಾ ಇರ್ತಿದ್ದೆ. ದೊಡ್ಡಪ್ಪನೊಟ್ಟಿಗೆ, ದೊಡ್ಡಪ್ಪ ಈಶ್ವರನ ಜೊತೆಗೆ, ಅಪ್ಪನ್ ಶ್ರೀಕೃಷ್ಣನ ಜೊತೆಗೆ, ಮಾವ ವ್ಯಾಸರ ಜೊತೆಗೆ, ಇವ್ರ ಜೊತೆಗೇನೆ ನನ್ನ ಆ, ಒಂದು ಸವಾರಿ ಹೋಗ್ತಿತ್ತು. ಅವರು ಮತ್ತೆ ಆ ವ್ಯಾಸ ತಮ್ಮ, ಮಾವನ್ ತಮ್ಮ ಶುಭಾಕರ್ ಶಾನ್ಭಾಗ್ ಅಂತ, ಆಮೇಲೆ ಗೋಪಾಲಕೃಷ್ಣ ಶಾನ್ಭಾಗ್ ಅಂತ, ನಮ್ಮಪ್ಪ, ದೊಡ್ಡಪ್ಪ, ಇವರೆಲ್ಲ ಸೇರಿ ಒಂದು ಆ ಟೂರ್ ಹೋಗೋರಿದ್ರು. ವೀಕೆಂಡ್ಸ್ ಮಂತ್ಲಿ ಒಂದ್ಸಲ ಟೂರಲ್ಲಿ ಹೋಗೋರಿದ್ರು. ಅವರು ಫಿಯೇಟ್ ಕಾರಲ್ಲಿ, ಗ್ರೀನ್ ಫಿಯೇಟ್ ಕಾರಲ್ಲಿ ಮಂಗಳೂರಿಗೆ ಹೋಗಿ ಅಲ್ಲೊಂದು ದಿವಸ ಎಲ್ಲ ಸಹ ಕೂತು ಊಟ ಎಲ್ಲ ಮಾಡ್ಕೊಂಡು ಸಂಜೆ ಬರುವಂತ ಒಂದು ಆ ಪ್ರೋಗ್ರಾಮ್ ಇತ್ತು. ಪ್ರತಿ ಪ್ರೋಗ್ರಾಮ್ ಅಲ್ಲಿ ನನ್ಗೆ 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 ಏನೋ ಒಂದು ಆರು ವರ್ಷಕ್ಕಿಂತ ಆರು ವರ್ಷದ ನಂತರ ಪ್ರತಿ ಪ್ರೋಗ್ರಾಮ್ ಅಲ್ಲಿ ನಾನು ಅವ್ರ ಜೊತೆ ಒಂದು ಸ್ಟೆಪ್ನಿ ತರ ಇರ್ತಿದ್ದೆ ಒಂದು ಕಾರಲ್ಲಿ ಅವ್ರ ಜೊತೆ. ಅಲ್ಲಿ ಆಡಿದ ಆ ಮಾತುಗಳು, ಆ ಪ್ರೀತಿಗಳು ಎಲ್ಲನೂ ಕೂಡ ನಾನು ಅನುಭವಿಸಿದ್ದೀನಿ. I am very much grateful to him. ಅಂತ ಒಂದು ಪ್ರೀತಿಯ ಅವ್ರು ಎರೆದಿದ್ದಾರೆ. ಹದಿಮೂರು ವರ್ಷಗಳಾದ್ವು. ಅಕ್ಕ ಪ್ರತಿಮಾ ಹೇಳಿದ್ ಒಂದು ಮಾತು ಈ ಆರಂಭದಲ್ಲಿ, ಇವತ್ತಿಗೂ ಕೂಡ ಅದೇ ಜುಲೈ ಇಪ್ಪತ್ತ್ ಮೂರಲ್ಲಿ ಇದ್ದೀವಿ ನಾವೆಲ್ಲ ಅಂತ. ಖಂಡಿತವಾಗಿ ಹೌದು. ಅವ್ರನ್ನ ಹತ್ರದಿಂದ ಬಲ್ಲವರಿಗೆ ಹದಿಮೂರು ವರ್ಷ ಆಗ್ಲಿ, ಅದು ಇನ್ನು ಎಷ್ಟೋ ವರ್ಷಗಳಾದ್ರೂ ಕೂಡ ನಾವು ಜುಲೈ ಇಪ್ಪತ್ತ್ ಮೂರಲ್ಲೇ ಇರ್ತೀವಿ ಅಂತ ಒಂದು, ಅಂದ್ರೆ ಆ ಅತ್ಯಂತ ಪ್ರೀತಿಯ ಪ್ರೀತಿಸಲ್ಪಡುವ ಮತ್ತು ಪ್ರೀತಿಸುವ ವ್ಯಕ್ತಿ ನನ್ನ ಮಾವ. ಇನ್ನೊಬ್ಬರಿಗೆ ನೋವು ಕೊಟ್ಟು ಗೊತ್ತಿಲ್ಲ, ಇನ್ನೊಬ್ಬರಿಗೆ ಆ ಬೇಸರ ಕೊಟ್ಟು ಗೊತ್ತಿಲ್ಲ ಅವರಿಗೆ. ಅವ್ರಿಗೆ ಗೊತ್ತಿರೋದೇನು ಅಂತಂದ್ರೆ ಪ್ರೀತಿಸುವುದು, ಪ್ರೀತಿಸಲ್ಪಡುವುದು, ಅಷ್ಟು ಮಾತ್ರ ಬಯಸ್ತಿದ್ರು. ಹಲವು ವಿಚಾರದಲ್ಲಿ ಹಲವು ಹಲವು ಮಂದಿ ಅಪಾರ್ಥಗಳನ್ನ ಮಾಡಿಕೊಂಡಿದ್ದು ಇದೆ ಅವ್ರ ಬಗ್ಗೆ. ಒಬ್ಬ ವ್ಯಕ್ತಿಯನ್ನ ನೋಡಿ ನಾವು ಅಳೆಯುವಂತ ಸ್ಥಿತಿಗೆ ನಾವು ಯಾವತ್ತೂ ಬರಬಾರದು. ಇದರ ಬಗ್ಗೆ ನಾನು ಹೆಚ್ಚು ಮಾತಾಡ್ದಲೆ ಒಂದು ಆ ನಾಲ್ಕು ಒಂದು ಹದಿನೊಂದು ಒಂಬತ್ತು ವರ್ಷ ಕೆಳಗಡೆ ಒಂದು ಸಣ್ಣ ವ್ಯಾಸಪ್ರಭೆ ಅಂತ ನಾನು ಒಂದು ಲೇಖನ ಬರೆದಿದ್ದೆ ವಿಜಯವಾಣಿನಲ್ಲಿ. ಅದರ ಒಂದು ನಾಲ್ಕು ಸಾಲು ನಾನು ಹೇಳ್ಬಿಟ್ಟು ಆ ನನ್ನ ಮಾತನ್ನ ನಿಲ್ಲಿಸ್ತೇನೆ. ಇದರಿಂದ ನಿಮ್ಗೆ ಗೊತ್ತಾಗತ್ತೆ ಯಾವ ತರ ನಂದು ಮತ್ತು ಅವ್ರ ಜೊತೆ ಸಂಬಂಧ ಇತ್ತು, ಹೇಗಿತ್ತು ಅನ್ನೋ ಒಂದು ವಾತಾವರಣ ನಿಮ್ಗೆ ಇಮ್ಯಾಜಿನ್ ಕಲ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ ಅಂತ ನಾನು ಅನ್ಕೋತೇನೆ.
ಅದೊಂದು ವಿಶಾಲ ಹಜಾರ. ಅಲ್ಲಿ ಪ್ರತ್ಯೇಕ ಸ್ಥಳದಲ್ಲಿ ಇರಿಸಿದ್ದ ಇಸಿ ಚೇರ್. ಅದರಲ್ಲಿ ಬಿಳಿ ಶರ್ಟನ್ನು ಮೊಣಕೈವರೆಗೆ ಮಡಚಿ ಬಿಳಿ ಪಂಚೆ ಉಟ್ಟು ನೀಲ ಶರೀರವನ್ನು ಅದರಲ್ಲಿ ಇಳಿಬಿಟ್ಟು ದಿಗಂತದತ್ತ ಮುಖ ಮಾಡಿ ಸದಾ ಒಂದಲ್ಲ ಒಂದು ವಿಷಯವಾಗಿ ಯೋಚಿಸುತ್ತಲೇ ಇರುವ ಜೀವ. ತನ್ನ ಪೊದೆ ಪೊದೆ ಗುಂಗುರು ಕೂದಲನ್ನು ಎತ್ತಿ ಒತ್ತಿ ಹಿಂದಕ್ಕೆ ಚಾಚಿ ಬಾಚಿ ವಿಶಾಲ ಹಣೆಯಲ್ಲಿ ವೈಶಾಲ್ಯವನ್ನು ಬಿಂಬಿಸುತ್ತಾ ನಾಸಿಕದ ಮೇಲೆ ತನ್ನ ಮೂರನೇ ಕಣ್ಣನ್ನು ಇಟ್ಟು ಅಕ್ಷರ ಲೋಕದಲ್ಲಿ ಮುಳುಗುತ್ತಿರುವ ಆ ವ್ಯಕ್ತಿಯ ಕೈಯಲ್ಲಿ ಸದಾ ಉರಿಯುತ್ತಿರುವ ಸಿಗರೇಟು. ಅದು ಉರಿ ಉರಿದು ಕೊನೆಗೆ ಉರಿಯಲು ಏನೂ ಇಲ್ಲದಾದಾಗ ಅದು ಅವರ ಚರ್ಮವನ್ನು ಸುಡಲು ಏನೂ ಆಗದವರಂತೆ ಅದನ್ನು ಮೆತ್ತಗೆ ಕರಂಡಕಕ್ಕೆ ಚುಚ್ಚಿ ಮತ್ತೊಂದು ಮಗದೊಂದು ಸಿಗರೇಟು ಬೆರಳೆಡೆಯಲ್ಲಿ ಸುಡಲು ತಯಾರಾಗುತ್ತಿತ್ತು. ಇನ್ನು ಅವರು ನಮ್ಮ ಮನೆಗೆ ಆವಾಗಾವಾಗ ಬರುವುದಿದೆ. ಅವರು ಬರುತ್ತಾರೆ ಎಂದರೆ ನಮ್ಮಲ್ಲಿ ಮೊದಲೇ ತುಂಬಿರುತ್ತಿದ್ದ ಕರಂಡಕವನ್ನು ಖಾಲಿ ಮಾಡಿ ಇಡುತ್ತಿದ್ದೆವು. ಅವರು ಮನೆಗೆ ಬಂದರೆಂದರೆ ಬರೀ ಮಾತು, ಮಾತು, ಮಾತು ಮತ್ತು ಅಷ್ಟೇ ಸಿಗರೇಟು. ಇಲ್ಲೂ ಅಷ್ಟೇ, ಬಿಳಿ ಶರ್ಟು, ಅದನ್ನು ತೋಳವರೆಗೆ ಇರಿಸಿ ಕಪ್ಪು ಬಣ್ಣದ ಪ್ಯಾಂಟನ್ನು ಧರಿಸಿ ಬರುತ್ತಿದ್ದರು. ಅದು ರೇಮಂಡ್ಸ್ ಕಂಪನಿಯದ್ದೇ ಆಗಬೇಕು. ಬಂದವರೇ ಅರೆಗಳಿಗೆ ಯಾವುದೇ ಮಾತಿಲ್ಲ. ಕೇವಲ ತನ್ನ ಮುಗುಳು ನಗೆಯಿಂದ ನಮ್ಮನ್ನೆಲ್ಲ ಆವರಿ ಅವರೊಳಗಿಳಿಸಿಕೊಂಡು ಸಣ್ಣಗಿನ ಕಪ್ಪು ಬಣ್ಣದ ಬ್ಯಾಗನ್ನು ತನ್ನ ತೊಡೆಯಲ್ಲಿರಿಸಿಕೊಂಡು ತನ್ನ ಕಾರಿನ ಕೀಚನನ್ನು ಬಲಗೈ ತೋರು ಬೆರಳಿನಿಂದ ತಿರು ತಿರುಗಿಸುತ್ತಾ ಸೆಕೆ ಹೆಚ್ಚಾಯಿತೆಂದರೆ ತನ್ನ ಕರ್ಚೀಫನ್ನು ಮುಖದ ಬಳಿ ರೊಯ ರೊಯನೆ ಬೀಸಿ ತಂಪಾಗಿಸಿಕೊಂಡು ಮತ್ತೆ ಕೈ ಜೇಬಿನತ್ತ ಹೊರಗೊಳ್ಳುವುದು. ಹಾಗೆ ಹೋದ ಕೈ ಸಿಗರೇಟು ಪ್ಯಾಕನ್ನು ಎತ್ತಿಕೊಂಡು ಹೊರಬಂದು ಸಿಗರೇಟು ಕೈ ಬೆರಳುಗಳ ನಡುವೆ ಕೂರಲು ಅದಕ್ಕೆ ಅಗ್ನಿಸ್ಪರ್ಶ ಮಾಡಿಸಿ ಉರುಟುರುಟು ಹೊಗೆ ಸುರುಳಿಗಳನ್ನು ಬಿಡುತ್ತಾ ಕಥಾವಸ್ತು ಹುಡುಕುವ ತಮ್ಮ ನಿತ್ಯ ಕಾಯಕಕ್ಕೆ ಮತ್ತೆ ಚಾಲನೆ ನೀಡುತ್ತಿದ್ದರು. ಅವರ ಹೆಸರು ಕೇಳಿ ನಾನು ಅವಕ್ಕಾದದ್ದಿದೆ. ಕಾರಣ ಅದು ಸಾಮಾನ್ಯವಾದ ಹೆಸರಲ್ಲ. ಹಾಗೆ ಹೋಗಿ ಹೀಗೆ ಬರುವ ಹೆಸರು ಖಂಡಿತ ಅಲ್ಲ. ಅದೊಂದು ಎರಡಕ್ಷರದ ಮತ್ತು ಅಷ್ಟೇ ಪ್ರಖರವಾದ ಹೆಸರು. ಮುಂದೆ ಆ ಹೆಸರು kannada ಸಾರಸ್ವತ ಲೋಕದಲ್ಲಿ ತನ್ನದೇ ಛಾಪನ್ನು ಒತ್ತಿ ಎರಡಕ್ಷರದ ಕತೆಗಾರ ಎಂಬ ಮೈಲುಗಲ್ಲನ್ನು ಸ್ಥಾಪಿಸಿದ ಹೆಸರು.